ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ನಮ್ಮ ದೇಶದಲ್ಲಿರೋ ಸೆಲೆಬ್ರಿಟಿ ಅನ್ನಿಸಿಕೊಂಡವರ ಮುಖವಾಡಗಳು ಕಳಚಿ ಬೀಳೋದು ಭಾರತ ಪಾಕಿಸ್ತಾನದ ಮೇಲೆ ಕಾರ್ಯಾಚರಣೆ ಮಾಡಿದಾಗ. ಈಗ ಬಾಲಿವುಡ್ನಲ್ಲಿ ತ್ರಿವಳಿ ಖಾನ್ಗಳಾದ ಸಲ್ಮಾನ್ ಖಾನ್, ಶಾರುಖ್ ಖಾನ್ ಹಾಗೆ ಅಮೀರ್ ಖಾನ್ ಇವರ ಮುಖವಾಡ ಕೂಡ ಕಳಚಿ ಬಿದ್ದಿದೆ. ಜೊತೆಗೆ ಜಮ್ಮು ಕಾಶ್ಮೀರದ ಮಾಜಿ ಮುಖ್ಯಮಂತ್ರಿ ಮೆಹಬೂಬಾ ಮುಫ್ತಿಗೆ ಪಾಕಿಸ್ತಾನಕ್ಕೆ ಹೊಡಿತಾ ಇದ್ರೆ ಅಲ್ಲಿ ಪಾಕಿಸ್ತಾನದವರನ್ನ ಆಪರೇಷನ್ ಸಿಂಧೂರ ಅನ್ನೋ ಹೆಸರಲ್ಲಿ ಹೊಡೆದು ಹಾಕಿದ್ರೆ ಏನು ಸಿಗುತ್ತೆ ಅಂತ ಭಾರತೀಯ ಸೇನೆ ಮಾಡ್ತಾ ಇರೋದೇ ತಪ್ಪು ಅನ್ನೋ ಥರ ಮಾತಾಡ್ತಾ ಇದ್ದಾರೆ. ಜೊತೆಗೆ ಪಾಕಿಗಳ ಪರಿಸ್ಥಿತಿಯನ್ನು ನೋಡಿ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಇನ್ನು ಪಾಕಿಸ್ತಾನದವರೇ ಬೇಕು ಅಂತ ಮದುವೆಯಾಗಿ ಹೋಗಿದ್ದ ಸಾನಿಯಾ ಮಿರ್ಜಾ ಕೂಡ ಪಾಕ್ ಪರ ಮಾತಾಡ್ತಾ ಇದ್ದಾರೆ, ಶಾಂತಿಯನ್ನ ಕಾಪಾಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇವರ ಗೋಳುಗಳೇನು, ಇವರೆಲ್ಲ ಹಿಂಗ್ಯಾಕೆ ಅನ್ನೋದನ್ನ ಸ್ವಲ್ಪ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬಂದ್ಬಿಡೋಣ ಬನ್ನಿ. ಗೆಳೆಯರೆ, ಅಬ್ಬಾಬಾಬಾಬಾ, ಅದೇನು ದೇಶಭಕ್ತಿ, ಅದೇನು ಶಿಳ್ಳೆ ಹೊಡೆದದ್ದೇ ಹೊಡೆದದ್ದು. ದೇಶಭಕ್ತಿಯ ಒಂದೊಂದು ಡೈಲಾಗ್ ಹೇಳೋವಾಗಲೂ ಚಿತ್ರಮಂದಿರದ ತುಂಬ ದೇಶ ಪ್ರೇಮದ ಕೋಲ್ಮಿಂಚು, ಸೇನೆಯ ವೇಷಗಳನ್ನು ತೊಟ್ಟು ಕೈಯಲ್ಲಿ ಗನ್ನನ್ನು ಹಿಡಿದು ದೇಶಕ್ಕಾಗಿ ಪ್ರಾಣವನ್ನು ಕೊಡ್ತೀನಿ ಅನ್ನೋ ಡೈಲಾಗ್ ಬಂದ್ರಂತೂ ಮುಗಿದೆ ಹೋಯ್ತು. ನಮ್ಮ ದೇಶಕ್ಕೆ ಬೇಕಾಗಿರೋದು ಇಂಥವರೇ, ಇಂತಹ ನಟರೇ ಅಂದುಕೊಳ್ತೀವಿ. ಏನೋ ಆ ಸಿನಿಮಾಗಳಲ್ಲಿ ಡೈಲಾಗ್ ಹೊಡೆದವರೇ ಯುದ್ಧಕ್ಕೆ ಹೋಗಿ ಅಲ್ಲೇನೋ ಮಾಡ್ತಾರೆ ಅನ್ನೋ ಥರ ನಾವೆಲ್ಲರೂ ಮಾತಾಡ್ತಾ ಅವರನ್ನೇ ದೇಶಭಕ್ತರು ಅಂತ ಬಿಂಬಿಸೋ ಅತಿರೇಕದ ಕೆಲಸವನ್ನು ಅಭಿಮಾನಿಗಳು ಮಾಡ್ತಾನೆ ಇರ್ತೀವಿ. ಸಿನಿಮಾದಲ್ಲಿ ಬರೋರು ದೇವರು, ಅವರೇ ದೇಶ ಪ್ರೇಮಿಗಳು, ಅವರೇ ಆದರ್ಶ ಪುರುಷರು ಅನ್ನೋ ಥರ ನೋಡ್ತಾ ಇರ್ತೀವಿ. ಇನ್ನು ದೇಶಭಕ್ತಿಯ ಹಾಡುಗಳು ಬಂದರೆ ಮುಗಿದೇ ಹೋಯ್ತು, ಅಭಿಮಾನಿಗಳ ಕಣ್ಣುಗಳಲ್ಲಿ ನೀರುಗಳು ಗಳಗಳ ಅಂತ ಸುರಿಯುತ್ತೆ. ಅಂತಹ ಚಿತ್ರಗಳನ್ನೇ ಮಾಡಿ ನಾವು ದೇಶಕ್ಕಾಗಿ ಹುಟ್ಟಿದ್ದೀವಿ ಅಂತ ತೋರಿಸಿಕೊಂಡು ಒಂದಷ್ಟು ದುಡ್ಡನ್ನು ಮಾಡ್ತಾ ಇರೋ ಬಾಲಿವುಡ್ನ ಅಲ್ಲೊಬ್ಬ ನಟ ನಟಿಯರನ್ನು ಬಿಟ್ಟು ಇಡೀ ಬಾಲಿವುಡ್ ಇವತ್ತು ಉಸಿರೇ ಇಲ್ಲದೆ ಮಲಗಿದೆ. ಅದರಲ್ಲೂ ದೇಶ ಪ್ರೇಮವನ್ನು ಅಭಿಮಾನಿಗಳಲ್ಲಿ ಸಾರಿ ಸಾರಿ ಹೇಳ್ತಾ ಅದರ ಮೂಲಕವೇ ಕೋಟಿ ಕೋಟಿ ರೂಪಾಯಿಗಳನ್ನು ಬಾಚಿಕೊಳ್ಳೋ ತ್ರಿವಳಿ ಖಾನ್ಗಳಾದ ಸಲ್ಮಾನ್ ಖಾನ್, ಅಮೀರ್ ಖಾನ್, ಶಾರುಖ್ ಖಾನ್ ಇವರು ಎಲ್ಲಿ ಹೋದರು, ಭಾರತದಲ್ಲಿ ಇದ್ದಾರೋ ಇಲ್ವೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಆಪರೇಷನ್ ಸಿಂಧೂರ ವಿಷಯದಲ್ಲಿ ಫುಲ್ ಸೈಲೆಂಟ್ ಆಗಿದ್ದಾರೆ. ಉಗ್ರರನ್ನು ಪೋಷಿಸ್ತಾ ಭಾರತದ ಹೆಣ್ಣು ಮಕ್ಕಳ ಸಿಂಧೂರವನ್ನು ಕಿತ್ತುಕೊಂಡ ಪಾಕಿಗಳ ವಿರುದ್ಧ ದೇಶದಲ್ಲಿರೋ ಜನರೆಲ್ಲ ಕೊತ ಕೊತ ಕುದಿತಾ ಇದ್ರೆ ಇಡೀ ದೇಶದ ಎಲ್ಲ ವಿಷಯಗಳಿಗೂ ಮೊದಲು ಮಾತಾಡೋ ಈ ತ್ರಿವಳಿ ಖಾನ್ಗಳು ಮಾತ್ರ ಅದ್ಯಾಕೋ ಈಗ ಸುಮ್ಮನೆ ಆಗಿದ್ದಾರೆ. ದೇಶದ ಪರ ಡೈಲಾಗ್ಗಳನ್ನು ಕೇವಲ ಸಿನಿಮಾದಲ್ಲಿ ಹೊಡೆದು ಜನರನ್ನು ಬಕ್ರಾ ಮಾಡಿ ಹಣ ಸಂಪಾದನೆ ಮಾಡೋ ಇವರಿಗೆ ಪಾಕಿಸ್ತಾನದ ಉಗ್ರರು ಬಂದು ಮಾಡಿರೋ ನರಮೇಧ ಪಾಪ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಈಗ ಇದೆಲ್ಲದರ ಮಧ್ಯೆ ಕಾರ್ಗಿಲ್ ಯುದ್ಧದ ಸಮಯದಲ್ಲೇ ಆಗಿನ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಹೇಳಿದ್ದ ಮಾತು ಸದ್ದನ್ನ ಮಾಡ್ತಾ ಇದೆ. ಆಗ ವಾಜಪೇಯಿ ಅವರು ಭಾಷಣ ಮಾಡ್ತಾ, ಭಾರತ ಶಾಂತಿಯನ್ನು ಬಯಸುತ್ತೆ, ಆದರೆ ಶಾಂತಿಯನ್ನು ಕದಡೋಕೆ ಬಂದವರಿಗೆ ಅವರದ್ದೇ ಭಾಷೆಯಲ್ಲಿ ಉತ್ತರವನ್ನು ಭಾರತೀಯರು ಹೇಗೆ ಕೊಡಬೇಕು ಅನ್ನೋದು ಗೊತ್ತಿದೆ ಅಂತ ಹೇಳಿದ್ರು. ಆಗ ಅಮೀರ್ ಖಾನ್ ವಾಜಪೇಯಿ ಅವರ ಬಳಿ ನೇತಾ ಕುಚ್ ಕರ್ನಾ ಚಾಹಿಯೆ ಅಂತ ಹೇಳಿದ್ರು. ಅಂದ್ರೆ ಅದು ಯುದ್ಧದ ಸಮಯ ಆಗಿದ್ರಿಂದ ರಾಜಕಾರಣಿಗಳು ಏನಾದ್ರೂ ಮಾಡಬೇಕು ಅನ್ನೋದನ್ನ ಅಮೀರ್ ಖಾನ್ ಅವರು ಮಾತಾಡಿದ್ರು. ಅದಕ್ಕೆ ವಾಜಪೇಯಿ ಅವರು ಕೇವಲ ನೇತಾ ನಹಿ ಅಭಿನೇತಾ ಬಿ ಕುಚ್ ಕರ್ ಸಕ್ತಾ ಹೇ ಅಂದಿದ್ರು. ಅಂದ್ರೆ ಕೇವಲ ರಾಜಕಾರಣಿಗಳು ಮಾತ್ರ ಅಲ್ಲ, ನಟರು ಏನಾದ್ರೂ ಮಾಡಲು ಸಾಧ್ಯ. ಯಾಕಂದ್ರೆ ರಾಜಕಾರಣಿಗಳಿಗಿಂತ ಜನರಿಗೆ ಹತ್ತಿರ ಆದವರು, ಜನರು ಅನುಸರಿಸೋದು, ದೇವರ ಹಾಗೆ ನೋಡೋದು ಚಿತ್ರನಟರನ್ನ ಮಾತ್ರ. ಅವರು ಒಂದು ಹೆಜ್ಜೆ ಮುಂದೆ ಹೋದರೆ ಅವರ ಹಿಂದೆ ಲಕ್ಷಾಂತರ ಅಭಿಮಾನಿಗಳು ಬರ್ತಾರೆ. ಯಾಕಂದ್ರೆ ಅಭಿಮಾನಿಗಳಿಗೆ ಅವರೇ ಆದರ್ಶ ಅನ್ನೋದನ್ನ ಹೇಳಿದ್ರು. ಆ ಮಾತು ಈಗ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಹರಿದಾಡ್ತಾ ಇದೆ. ಆದರೂ ಸತ್ಯ ಅಲ್ವೇನ್ರಿ? ಈ ಖಾನ್ಗಳು ಆಗಲಿ ಬೇರೆ ವಿಚಾರಗಳಿಗೆ ಓಡಿ ಬರೋ ಕೆಲ ನಟರು ನಟಿಯರು ಈಗ ಏನಾಗ್ತಾ ಇದೆ ಅನ್ನೋದೇ ಗೊತ್ತಿಲ್ಲದ ರೀತಿ ನಿದ್ರೆ ಮಾಡಿದವರ ಹಾಗೆ ನಾಟಕವನ್ನ ಮಾಡ್ತಾ ಇದ್ದಾರೆ. ಏನು ಮಾಡೋದು? ನಿದ್ರೆ ಮಾಡಿದವರನ್ನ ಎದ್ದೇಳಿಸೋದು ಸುಲಭ, ಆದರೆ ನಿದ್ರೆ ಬಂದವರ ಹಾಗೆ ನಾಟಕ ಮಾಡೋರನ್ನ ಎದ್ದೇಳಿಸೋದಿದೆಯಲ್ಲ, ಅದೇ ಕಷ್ಟ. ಈಗ ಮಾತ್ರ ಮೊನ್ನೆ ಕದನ ವಿರಾಮ ಉಲ್ಲಂಘನೆ ಆದಾಗ ಶಾರುಖ್ ಖಾನ್, ಅಮೀರ್ ಖಾನ್ ಟ್ವೀಟ್ ಮಾಡಿದ್ದಾರೆ ಅಷ್ಟೇ. ಆದರೆ ಸಲ್ಮಾನ್ ಖಾನ್ ಏನಾದರೂ ಅನ್ನೋದು ಇದುವರೆಗೂ ಗೊತ್ತಿಲ್ಲ. ಆದರೂ ಭಾರತದ ಮೇಲೆ ಉಗ್ರ ದಾಳಿಯಾಗಿ 20 ದಿನಗಳಾದರೂ ಅದಕ್ಕೆ ಒಂದು ಮಾತನ್ನು ಅವರು ಆಡ್ತಾ ಇಲ್ಲ ಅಂದರೆ ಪಾಕಿಸ್ತಾನದ ಅಭಿಮಾನಿಗಳು ಏನಾದರೂ ಬೇಸರ ಮಾಡಿಕೊಳ್ತಾರೆ ಅನ್ನೋ ಭಯನ, ಇಲ್ಲ ಅಂದರೆ ಮುಂದೆ ಅವರ ಸಿನಿಮಾಗಳನ್ನು ಅಲ್ಲಿ ರಿಲೀಸ್ ಮಾಡೋಕ್ಕೆ ಆಗಲ್ಲ ಅನ್ನೋ ಚಿಂತೆನ ಗೊತ್ತಿಲ್ಲ. ನಿಮಗೆ ಏನು ಅನಿಸುತ್ತೆ ಅನ್ನೋದನ್ನು ನೀವೇ ಕಮೆಂಟ್ಸಲ್ಲಿ ತಿಳಿಸ್ಬಿಡಿ. ಇವರೇನು ದೇಶದ ಪರವಾಗಿ ಯಾವಾಗಲೂ ಮಾತಾಡಿದ್ದಾರೆ ಅಂತ ಏನು ಅನ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆಂದರೆ ಶಾರುಖ್ ಖಾನ್ ಅವರ ಪಠಾಣ್ ಫಿಲಮ್ ಏನಿದೆ ಅದು ರಿಲೀಸ್ ಆಗೋ ಟೈಮಲ್ಲಿ ಭಾರತದ ವಿರುದ್ಧದ ಕೆಲವೊಂದು ಡೈಲಾಗ್ಗಳಿವೆ ಅನ್ನೋದನ್ನು ಕಟ್ ಮಾಡಿ ಅಂದಾಗ ಶಾರುಖ್ ಖಾನ್ ಹೇಳಿದರು, ನಾನು ಭಾರತಕ್ಕಾಗಿ ಏನು ಸಿನಿಮಾ ಮಾಡ್ತಿಲ್ಲ, ಇಲ್ಲಿ ರಿಲೀಸ್ ಮಾಡಬೇಡಿ ಅಂದರೆ ನನಗೆ ಗೊತ್ತಿದೆ ಬೇರೆ ಕಡೆ ಮಾಡ್ಕೊಳ್ಳೋದಕ್ಕೆ ಅಂತ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಯಾರಿಗಾಗಿ ಇವರು ಸಿನಿಮಾವನ್ನು ಮಾಡ್ತಾರೆ ಅಂತ. ಗೆಳೆಯರೆ, ಇನ್ನು ಜಮ್ಮು ಕಾಶ್ಮೀರದ ಮಾಜಿ ಮುಖ್ಯಮಂತ್ರಿ ಮೆಹಬೂಬಾ ಮುಫ್ತಿ ಆಪರೇಷನ್ ಸಿಂಧೂರ ಮಾಡ್ತಾ ಇದ್ದೀರಿ, ಇದು ಪಹಲ್ಗಾಮ್ ದಾಳಿಗೆ ಪ್ರತೀಕಾರ ಅಂತ ಹೇಳ್ತೀರಿ, ಇದರಿಂದ ಪಾಕಿಸ್ತಾನದ ಗಡಿಯಲ್ಲಿರೋ ಮಕ್ಕಳು ಮತ್ತು ಹೆಂಗಸರು ನಲಿಗೆ ಹೋಗ್ತಾ ಇದ್ದಾರೆ, ಈ ಕಾರ್ಯಾಚರಣೆಯಿಂದ ಭಯೋತ್ಪಾದಕರು ಸೃಷ್ಟಿಯಾಗೋದನ್ನು ನೀವು ತಡೆಯೋಕೆ ಆಗತ್ತಾ? ಇದರಿಂದ ಶಾಂತಿ ನೆಲೆಸೋಕೆ ಸಾಧ್ಯನೇ ಇಲ್ಲ, ನಾವು ಬಾಲಾಕೋಟ್ ಏರ್ ಸ್ಟ್ರೈಕ್ ಮಾಡಿ ಸಾಧಿಸಿದ್ದೇನು ಅಂತ ಕೇಳ್ತಾ ಇದ್ದಾರೆ. ಪಾಕಿಸ್ತಾನದ ಉಗ್ರರು ಬಂದು ಹತ್ಯೆಯನ್ನ ಮಾಡಿದ್ರು, ಆಪರೇಷನ್ ಸಿಂಧೂರ ಹೆಸರಲ್ಲಿ ದಾಳಿಯನ್ನ ಸೇನೆ ಮಾಡಿತ್ತು. ಈಗ ಪಾಕಿಸ್ತಾನ ಕೂಡ ಪೂಂಚ್ ಜಿಲ್ಲೆಯಲ್ಲಿರೋ ಹೆಡ್ ಕ್ವಾರ್ಟರ್ ಉರುಳಿಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಲೆಕ್ಕ ಸರಿಯಾಯಿತು, ಒಂದಕ್ಕೆ ಒಂದು ಸರಿ ಹೋಯ್ತಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಈಗಲೇ ಅಂತ್ಯವನ್ನು ಹಾಡಬೇಕಿತ್ತು ಅಂತಾರೆ. ಅಲ್ಲ ರೀ, ಈ ಎಡವಟ್ಟು ಮೆಹಬೂಬಾ ಮುಫ್ತಿ ಒಂಥರ ಉಗ್ರರನ್ನ ಬೆಳೆಸಿದ ಮುಖ್ಯಮಂತ್ರಿ. ಅದರಲ್ಲೂ ಈಕೆ ಹೇಳ್ತಾ ಇರೋದು ಪಾಕಿಸ್ತಾನ ಹೇಳಿದೆಯಂತೆ ಪೂಂಚ್ ಜಿಲ್ಲೆಯಲ್ಲಿ ಸೇನಾ ಹೆಡ್ ಕ್ವಾರ್ಟರ್ನ ಉರುಳಿಸಿದ್ದೀವಿ ಅಂತ. ಅಲ್ಲಿಗೆ ಈಕೆ ಭಾರತದ ಮಾಧ್ಯಮಗಳು ಹೇಳಿದ್ದನ್ನು ನೋಡೇ ಇಲ್ಲ, ಭಾರತೀಯ ಸೇನೆ ಹೇಳಿರೋದನ್ನು ಕೇಳಿಸ್ಕೊಂಡೇ ಇಲ್ಲ. ಜೊತೆಗೆ ಈಕೆ ಹೇಳೋದು ಇಲ್ಲ, ಕೇಳೋದು ಇಲ್ಲ ಬಿಡಿ. ಯಾಕೆಂದರೆ ಈಕೆ ನೋಡೋದು ಪಾಕಿಸ್ತಾನದ ಮಾಧ್ಯಮಗಳನ್ನು, ಪಾಕಿಸ್ತಾನ ಹೇಳಿದ ವಿಚಾರಗಳನ್ನು ಮಾತ್ರ ನಂಬಿ ಅದನ್ನೇ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ. ಯಾಕಂದರೆ ಭಾರತದ ಯಾವುದೇ ಸೇನಾ ನೆಲೆಗಳನ್ನು ಪಾಕಿಸ್ತಾನ ಮುಟ್ಟೋಕ್ಕೂ ಆಗಿಲ್ಲ. ಆದರೆ ಈಕೆ ಮಾತ್ರ ಏನೇನೋ ಪಾಕಿಸ್ತಾನ ಹೇಳಿರೋದನ್ನೇ ನಂಬಿಕೊಂಡು ಮಾತಾಡ್ತಾ ಇದ್ದಾರೆ. ಇವರೆಲ್ಲ ಜಮ್ಮು ಕಾಶ್ಮೀರವನ್ನು ಹಾಳು ಮಾಡಿರೋದು ಇಡೀ ದೇಶಕ್ಕೆ ಗೊತ್ತಿರೋ ವಿಚಾರ.
ಜೊತೆಗೆ ಇವರೆಲ್ಲ ಪಾಕಿಸ್ತಾನದ ಪರವಾಗಿ ಅಲ್ಲಿ ಯಾರಿಗಾದರೂ ಏನಾದರೂ ಆದರೆ ಗೊಳೋ ಅಂತ ಅಳ್ತಾರೆ. ಅದೇ ಭಾರತದಲ್ಲಿ ಯಾರಿಗಾದರೂ ಆದರೆ ಖುಷಿಯನ್ನು ಪಡ್ತಾರೆ. ಈಗ ಮಾಡಿರೋದು ಅದೇ. ಇಲ್ಲಿ ಭಾರತದಲ್ಲಿ ಆಗಿರೋ ನರಮೇಧದ ಬಗ್ಗೆ ಒಂದೇ ಒಂದು ಮಾತನ್ನಾಡಲಿಲ್ಲ ಈ ಮೆಹಬೂಬಾ ಮುಫ್ತಿ. ಕೇವಲ ಪಾಕಿಸ್ತಾನದಲ್ಲಿ ಏನಾಗುತ್ತೆ, ಅಲ್ಲಿ ನಾವು ಸಾಧಿಸೋದೇನೋ ಇಂಥದ್ದನ್ನೇ ಮಾತಾಡೋದು. ಇವರೆಲ್ಲ ಮೊದಲು ಭಾರತದಿಂದ ಹೋದರೆ, ಇಲ್ಲಾಂದರೆ ಭೂಮಿಯನ್ನೇ ಬಿಟ್ಟು ಹೋದರೆ ಸರಿಯಾಗಿರುತ್ತೆ ಅನ್ಸುತ್ತೆ. ಹಾಗೆ ಮಾತಾಡಿರೋದನ್ನು ಸ್ವಲ್ಪ ನೋಡಿಬಿಡಿ.
मिलिट्री इंटरवेंशन से कुछ हासिल नहीं होगा। हम देख रहे हैं पुलवामा के बाद भी एक इसी तरह से बालाकोट हो गया, तो उसके बाद क्या हुआ, पहलगाम हुआ, तो इसके बाद ये जो हो गया आर पार जो इस वक्त हो रहा है, मुझे लगता है कि मेरी आई अर्ज दोनों तरफ से कि जो लीडरशिप है कि उनको मेरी ये गुजारिश है कि ये जो अटैक्स हैं इनको खुदा के लिए बंद कर लीजिए।
ಇನ್ನು ನಮ್ಮ ದೇಶವೇ ಬೇಡ, ನನಗೆ ಪಾಕಿಸ್ತಾನದವನೇ ಬೇಕು ಅಂತ ಪಾಕಿಸ್ತಾನದ ಕ್ರಿಕೆಟರ್ ಶೋಯಿಬ್ ಮಲಿಕ್ನನ್ನು ಮದುವೆ ಮಾಡಿಕೊಂಡು ಹೋಗಿದ್ದ ಸಾನಿಯಾ ಮಿರ್ಜಾ ಭಾರತ ಶಾಂತಿಯನ್ನು ಕಾಪಾಡಬೇಕು ಅನ್ನೋ ಪೋಸ್ಟನ್ನು ಹಾಕಿದ್ರು. ಅದ್ಯಾಕೋ ನಮ್ಮ ಜನರು ತಿರುಗಿ ಬಿದ್ದ ತಕ್ಷಣ ಆ ಪೋಸ್ಟನ್ನು ಆಕೆ ಡಿಲೀಟ್ ಮಾಡಿದ್ದಾರೆ. ಆದರೂ ಪಾಕಿಸ್ತಾನದ ವ್ಯಕ್ತಿಯನ್ನು ನಂಬಿ ಮದುವೆಯಾಗಿ ಹೋಗಿದ್ದಕ್ಕೆ ಅವನು ಮಾಡಿದ್ದ ಘನಂದಾರಿ ಕೆಲಸ ಏನ್ರಿ? ಎರಡು ಮಕ್ಕಳನ್ನು ಕೈಗೆ ಕೊಟ್ಟು ಬೇರೆ ಮದುವೆ ಮಾಡಿಕೊಂಡು ತಲಾಕ್ ಕೊಟ್ಟು ಈಕೆಯನ್ನು ಬಿಟ್ಟು ಹೋದ. ಆಗ ಸಾನಿಯಾ ಮಿರ್ಜಾಗೆ ಮತ್ತೆ ಹೊಸ ಜೀವನ ಕೊಟ್ಟಿದ್ದು ಭಾರತೀಯ ಕ್ರಿಕೆಟರ್, ಭಾರತದ ಮೇಲೆ ಪ್ರೀತಿಯನ್ನು ಇಟ್ಕೊಂಡಿರೋ ಮೊಹಮ್ಮದ್ ಶಮಿ. ಆದರೂ ಈಕೆಗೆ ಪಾಕಿಸ್ತಾನಕ್ಕೆ ಭಾರತೀಯ ಸೇನೆ ಹೊಡೆದ್ರೆ ನೋವಾಗ್ತಾ ಇದೆ ಅಂದರೆ ಏನು ಮಾಡೋದು? ಆದರೂ ಇವರ ಪರ್ಸ್ನಲ್ ವಿಚಾರ ನಮಗೆ ಬೇಕಾಗಿಲ್ಲ. ಆದರೆ ಏನು ಮಾಡೋದು, ಈಕೆ ಭಾರತದ ಬಗ್ಗೆ ಮಾತಾಡಿದಾಗ ನಾವು ಈಕೆಯ ಬಗ್ಗೆ ಮಾತಾಡಬೇಕಾಗತ್ತೆ. ಹಾಗಂತ ಅದನ್ನು ಯಾರು ಸೀರಿಯಸ್ ಆಗಿ ತಗೊಳ್ಳೋಕೆ ಹೋಗಬೇಡಿ. ಆದರೂ ಇವರನ್ನೆಲ್ಲ ನಂಬೋದಾದರೂ ಹೇಗ್ರೆ? ದೇಶದ ಒಳಗೆ ಇಂತಹ ಕ್ರಿಮಿಗಳು ಇರುವಾಗ ನಾವು ದೇಶದ ಒಳಗಿರೋ ಶತ್ರುಗಳು ಮತ್ತು ಹೊರಗಿರೋ ಶತ್ರುಗಳು ಇಬ್ಬರ ಜೊತೆ ಕೂಡ ಯುದ್ಧ ಮಾಡಬೇಕಾಗಿದೆ. ಅದಕ್ಕೆ ಇಸ್ರೇಲ್ ಥರ ನಮ್ಮ ದೇಶದಲ್ಲಿ ಮಾಡೋಕೆ ಆಗಲ್ಲ. ಯಾಕಂದರೆ ಇಸ್ರೇಲ್ನಲ್ಲಿ ದೇಶದ ಒಳಗೆ ಶತ್ರುಗಳು ಇಲ್ಲ, ಅವರು ದೇಶದ ಹೊರಗಿರೋ ಶತ್ರುಗಳ ವಿರುದ್ಧ ಮಾತ್ರ ಹೋರಾಟ ಮಾಡ್ತಾರೆ. ಆದರೆ ನಾವು ದೇಶದ ಒಳಗಿರೋ ಶತ್ರುಗಳ ಜೊತೆ ಮತ್ತೆ ಹೊರಗಿರೋ ಶತ್ರುಗಳ ಜೊತೆ ಎರಡೂ ಕಡೆ ಹೋರಾಟ ಮಾಡಬೇಕು, ಯುದ್ಧವನ್ನು ಮಾಡಬೇಕು. ಅದೇ ನಮಗಿರೋ ಚಾಲೆಂಜ್. ಇದು ಗೆಳೆಯರೇ ತ್ರಿವಳಿ ಖಾನ್ಗಳು ಕಾಣೆಯಾಗಿರೋ ವಿಚಾರ ಮತ್ತು ದೇಶದ ಒಳಗಿನ ಶತ್ರುಗಳ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.